ಬಂಧುಗಳೇ ನಮಸ್ಕಾರ, ನಾನು ವೀರ್ನಗೌಡ. ನಟ ದರ್ಶನ್ ಕೇಸ್ ವಿಚಾರವಾಗಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂತಹ ವಿಚಾರ ಏನು ಅಂತಂದ್ರೆ, ನಟ ದರ್ಶನ್ ಅವರು ಸೂರ್ಯನ ಬೆಳಕನ್ನು ನೋಡ್ಲಿಕ್ಕೂ ಕೂಡಾಗಿನ ಹಾಸಿಗೆ ದಿಂಬು ಕೂಡಾಗಿನ ಪಡಿಲಿಕ್ಕೋಸ್ಕರಾಗಿನ ನ್ಯಾಯಾಲಯದ ಮೊರೆ ಹೋಗುವಂತಹ ಸಂದರ್ಭ ಬಂದೊದಗಿದೆ. ನಾವು ಎಲ್ಲರೂ ಕೂಡಾಗಿನ ಏನ್ ಅನ್ಕೊಂಡಿರ್ತೀವಿ, ಎಲ್ರಿಗೂ ಕೂಡಾಗಿನ ಇದೇ ತರಹದ ಒಂದು ಪರಿಸ್ಥಿತಿ ಇರುತ್ತೆ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ಹಾಗೆ ನಾವೇನಾದ್ರೂ ಅನ್ಕೊಂಡಿದ್ರೆ ಅದು ನಮಗೆ ತಪ್ಪು ಎಂತಕ್ಕಂತಹ ವಿಚಾರ ತಿಳಿದು ಬರ್ತಾ ಇದೆ. ಯಾಕಂತಂದ್ರೆ ಇತ್ತೀಚೆಗೆ ನಡೆದಂತಹ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯವನ್ನು ಏನು ಕೊಡಲಾಗ್ತಾ ಇದೆ, ಈ ಘಟನೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಪೂರ್ತಿ ವೈರಲ್ ಆಗ್ತಾ ಇದೆ ಎನ್ನುವಂತಹದ್ದು. ಈ ವೈರಲ್ ಆದಂತಹ ವಿಡಿಯೋಗಳು ಕೆಲವೊಂದು ಹಳೆಯವು ಎನ್ನಲಾಗ್ತಾ ಇದೆ. ಅದರಲ್ಲಿ ಇರ್ತಕ್ಕಂತಹ ಇನ್ನೂ ಕೆಲವೊಂದು ವಿಡಿಯೋಗಳು ಈಗಿನ ಹೊಸತನವು ಹೊಸದಾಗಿ ಮಾಡಿರ್ತಕ್ಕಂತಹ ವಿಡಿಯೋಗಳು ಕೂಡ ಎನ್ನುವಂತಹದ್ದು ಕಂಡು ಬರ್ತಾ ಇದೆ. ಯಾಕಂತಂದ್ರೆ ರನ್ಯಾ ರಾವ್ ಪ್ರಿಯಕರ ತರುಣ್ ಏನಿದ್ದಾನೆ, ಆತ ಇತ್ತೀಚೆಗೆ ಒಳಗಡೆ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಇವು ಹೊಸದಾಗಿನ ವಿಡಿಯೋಗಳು ಎನ್ನುವಂತಹದ್ದು ಕಂಡು ಬರ್ತಾ ಇದೆ. ಅಲ್ಲದೆ ISIS ಉಗ್ರ ಏನಿದ್ದಾನೆ, ಆತನಿಗೂ ಕೂಡ ಆಗಿನ ಸ್ಮಾರ್ಟ್ ಮೊಬೈಲ್ಗಳನ್ನು ಒಳಗಡೆ ಕೊಟ್ಟಿರುವಂತಹದ್ದು. ಅಲ್ಲದೆ ಏನು ಇಡೀ ದೇಶ ಒಂದು ಕ್ಷಣ ಬೆಚ್ಚಿ ಬೀಳುವಂತಹ ಏನು ವಿಕೃತ ಕಾಮಿ ಏನಿದ್ದಾನೆ ಉಮೇಶ್ ರೆಡ್ಡಿಯೂ ಕೂಡ ಅಲ್ಲಿ ಟಿವಿ ಮತ್ತು ಮೊಬೈಲ್ ಕೊಟ್ಟಿರುವಂತಹದ್ದು ನಾಚಿಕೆಗೇಡಿನ ಸಂಗತಿಯೇ ಸರಿ. ಎಂಜಲು ಕಾಸಿಗೆ ಇವರು ಇಂಥ ಒಂದು ಕೆಲಸಗಳನ್ನ ಮಾಡ್ತಾ ಇರುವಂತಹದ್ದು ನೋಡಿದ್ರೆ ಒಂದು ಕಡೆ ನಮಗೆ ಏನು ಒಂದು ಹಾಡು ನೆನಪಾಗುತ್ತೆ, ದೇಶತೆ ಇಷ್ಟೇ ಕಣಮ್ಮೋ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ ಎನ್ನುವಂತಹ ಹಾಡು ನೆನಪಾಗುತ್ತೆ. ಆದರೆ ನಾವು ಅಷ್ಟಕ್ಕೆ ಸುಮ್ಮನೆ ಕೂರುವಂತಹ ವಿಚಾರ ಇಲ್ಲವೇ ಇಲ್ಲ. ಆದರೆ ನಾವು ಇಷ್ಟಕ್ಕೆ ಸುಮ್ಮನೆ ಕೂರಬಾರ್ದು. ಸಮಾಜಕ್ಕೆ ನಮ್ಮಿಂದ ಏನಾಗುತ್ತೆ ಒಂದು ಸಣ್ಣ ಪುಟ್ಟ ಪ್ರಯತ್ನವನ್ನ ನಿಮಗೆ ತಿಳಿಸುವಂತಹ ಕೆಲಸವನ್ನ ಮಾಡೇ ಮಾಡ್ತೀವಿ ಎನ್ನುವಂಥ ವಿಚಾರ. ಬಂಧುಗಳೇ, ಒಂದು ಕ್ಷಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಈ ವಿಕೃತ ಕಾಮಿ ಏನಿದ್ದಾನೆ, ಈ ವಿಕೃತ ಪಾಪಿ ಉಮೇಶ್ ರೆಡ್ಡಿ, ಇಂತಹ ಪಾಪಿ, ಇಂತಹ ಕಿರಾತಕ ಇಲ್ಲವೇನೋ ಎಂದೆನಿಸುತ್ತದೆ. ಈತ ಬರೋಬ್ಬರಿ 18ಕ್ಕೂ ಹೆಚ್ಚು ಕೊಲೆಗಳನ್ನು ಮಾಡ್ತಾನೆ ಮತ್ತು ಈತ ರೇಪ್ ಅಂದರೆ ಭೋಗಿಸಿದ್ದು 20ಕ್ಕೂ ಹೆಚ್ಚು ಮಹಿಳೆಯರನ್ನ. ಅದರಲ್ಲಿ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಕೂಡಾಗಿನ ಇರ್ತಾರೆ, ವಿಧವೆಯರು ಕೂಡಾಗಿನ ಇರ್ತಾರೆ, ಮದುವೆಯಾದವರು ಕೂಡಾಗಿನ ಇದ್ದಾರೆ ಎನ್ನುವಂತಹದ್ದು. ಒಂದಿಷ್ಟು ಪ್ರಕರಣಗಳಲ್ಲಿ ಪೂರಕ ಸಾಕ್ಷಿ ಇಲ್ಲದೆ ಈತ ಬಚಾವಾಗ್ತಾನೆ, ಒಂದಿಷ್ಟು ಪ್ರಕರಣಗಳಲ್ಲಿ ಈತನಿಗೆ ಶಿಕ್ಷೆ ಆಗುತ್ತೆ. ಕಾನೂನಿನ ಅವಕಾಶವನ್ನು ಬಳಸಿಕೊಂಡು ಗಲ್ಲು ಶಿಕ್ಷೆಯಿಂದ ಜೀವಾವಧಿ ಶಿಕ್ಷೆಗೆ ಈತ ಬದಲಾಯಿಸಿಕೊಂಡಿದ್ದಾನೆ ಎನ್ನುವಂಥ ವಿಚಾರ. ಈತನಿಗೆ ಒಂಟಿ ಮಹಿಳೆಯರೇ ಈತನ ಟಾರ್ಗೆಟ್ ಇರುವಂತಹದ್ದು. ಯಾರೂ ಗಂಡಸರು ಇಲ್ಲದಂತಹ ಸಂದರ್ಭದಲ್ಲಿ ಒಂಟಿ ಮಹಿಳೆಯರು ಯಾರು ಇರ್ತಾರೆ ಅವರಿಗೆ ಒಂದು ಚಾಕುವನ್ನು ತೋರಿಸಿ ಅವರ ಬಟ್ಟೆಯನ್ನು ಬಿಚ್ಚಿಸಿ ರೇಪ್ ಮತ್ತು ಮರ್ಡರ್ ಮಾಡುವಂತಹದ್ದು ಈತನ ಕೆಲಸ ಆಗಿತ್ತು. ಚಾಕುವನ್ನು ತೋರಿಸಿ ಈತ ಏನ್ ಮಾಡ್ತಾ ಇದ್ದ ಅಂದ್ರೆ ಆ ಸರವನ್ನ ಮತ್ತು ಆತ ಏನು ಬಂಗಾರಗಳನ್ನ ಈತ ಕಳ್ಳತನ ಮಾಡ್ತಾ ಇದ್ದ ಎನ್ನುವಂಥದ್ದು. ಮೊದಲಿಗೆ ಪೊಲೀಸರಿಗೆ ಈತ ಕಳ್ಳತನ ಮಾಡಲಿಕ್ಕೋಸ್ಕರಾಗಿನೇ ಈತ ಕೊಲೆಗಳನ್ನು ಮಾಡಿದ್ದಾನೆ ಅಂತ ಅನ್ಸಿರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಈತ ಒಬ್ಬ ಸೈಕೋ ಮತ್ತು ಸೈಕೋ ಕಿಲ್ಲರ್ ಅಂತೇಳಿ ಗೊತ್ತಾಗುತ್ತೆ. ಈತನ ವಿಚಾರ ಬರೋದಾದ್ರೆ ಈತ 1969ರಲ್ಲಿ ಚಿತ್ರದುರ್ಗದ ಬಸಪ್ಪ ಮಾಳಿಗೆ ಎನ್ನುವಂತಹ ಊರಿನಲ್ಲಿ ಈತ ಜನಿಸ್ತಾನೆ. ಈತ ಜಮ್ಮು ಕಾಶ್ಮೀರದ CRPF ಯೋಧ ಕಮಾಂಡೆಂಟ್ ಕಾವಲಿಗೆ ಇದ್ದಂತಹ ಸಂದರ್ಭದಲ್ಲಿ ಕಮಾಂಡೆಂಟ್ ಅವರ ಮಗಳ ಮೇಲೆ ಅತ್ಯಾಚಾರ ಪ್ರಯತ್ನವನ್ನ ಎಸಗಿ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ. 1996ರಲ್ಲಿ ಚಿತ್ರದುರ್ಗದಲ್ಲಿ DR ಆಗಿ ಈತ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಈತ ಸೇರ್ತಾನೆ. ಅಲ್ಲಿ ಕೂಡ ಈಗಿನ ಪೊಲೀಸರಿಗೆ ಚಳ್ಳಿ ಹಣ್ಣು ತಿನ್ನಿಸಿರ್ತಾನೆ. ಈ ಯಾವ ವಿಷಯಗಳು ಕೂಡ ಆಗಿನ ಅಲ್ಲಿಯ ಪೊಲೀಸರಿಗೆ ಗೊತ್ತಿರಲಿಲ್ಲ. ಅದು ಈಗ ಸುಲಭ ಅಲ್ಲ ಬಿಡಿ, ಮುಂಚೆ ಏನೋ ಆದರೂ ಯಾಮಾರಿಸಬಹುದಾಗಿತ್ತು, ಆದರೆ ಈಗಂತೂ ಅದು ಸುಲಭದ ವಿಚಾರ ಅಲ್ಲವೇ ಅಲ್ಲ ಎನ್ನುವಂಥದ್ದು. ಈತ ಮಧ್ಯಪ್ರದೇಶದಲ್ಲಿ ಟ್ರೈನಿಂಗ್ ತೆಗೆದುಕೊಂಡು ಕರ್ನಾಟಕಕ್ಕೆ ಆಗಮನ ಆಗ್ತಾನೆ. ಮೊದಲನೇದಾಗಿ ಈತ ಚಿತ್ರದುರ್ಗದ KEB ಕಾಲೋನಿಯಲ್ಲಿ ಒಬ್ಬ ಸ್ಕೂಲ್ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಎಸಗಲು ಹೋದಾಗ ಆ ಗಟ್ಟಿಗಿತ್ತಿ ಹೆಣ್ಣು ಏನಿದ್ದಾಳೆ ಕಲ್ಲನ್ನು ಹಿಡಿದುಕೊಂಡು ಆತನಿಗೆ ಹೊಡೆಯಲು ಹೆದರಿಸಿ ಅಲ್ಲಿಂದ ಮಹಿಳೆ ಏನಿದ್ದಾಳೆ ಆಕೆ ಬಚಾವ್ ಆಗ್ತಾಳೆ ಎನ್ನುವಂಥದ್ದು. ಆದರೆ ಈತ ಇಷ್ಟಕ್ಕೆ ಸುಮ್ಮನಿರೋಲ್ಲ. ಅದೇ 1996 ಡಿಸೆಂಬರಲ್ಲಿ 16 ವರ್ಷದ KEB ಕಾಲೋನಿಯ ರೂಪ ಎನ್ನುವಂತಹ ಹುಡುಗಿಯ ಮೇಲೆ ಭೋಗಿಸಿ ಕೊಲೆ ಮಾಡ್ತಾನೆ. ಆಗ ಆತ ಅರೆಸ್ಟ್ ಆಗ್ತಾನೆ. ಅರೆಸ್ಟ್ ಮಾಡಿ ಆತನನ್ನ ಬಳ್ಳಾರಿಗೆ ಹಾಕಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಎಸ್ಕೇಪ್ ಕೂಡ ಆಗ್ತಾನೆ. ಈತ ಎಷ್ಟು ಇಂಟೆಲಿಜೆನ್ಸ್, ಎಷ್ಟು ಖತರ್ನಾಕ್ ಇರಬಹುದು ನೋಡಿ. ಆತ ಬಳ್ಳಾರಿಗೆ ಹೋಗುವಂತಹ ಸಂದರ್ಭದಲ್ಲಿ ಎಸ್ಕೇಪ್ ಆಗ್ತಾನೆ. ನಂತರ 1997ರಲ್ಲಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಪತ್ನಿಯನ್ನ ಭೋಗಿಸಿ ಕೊಲೆ ಮಾಡ್ತಾನೆ. ನಂತರದಲ್ಲಿ ಅಹಮದಾಬಾದಲ್ಲಿ ಒಂದು ಹುಡುಗಿಯನ್ನ ಭೋಗಿಸಿ ಕೊಲೆ ಮಾಡ್ತಾನೆ. ಬರೋಡಾದಲ್ಲಿ ಇಬ್ಬರು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾನೆ. ಕುಣಿಗಲ್ಲಲ್ಲಿ ವಿಧವೆಯನ್ನ ಅತ್ಯಾಚಾರ ಮಾಡಿ ಈತ ರೇಪ್ ಮಾಡಿ ಕೊಲೆ ಮಾಡ್ತಾನೆ. ನಂತರ ಈತ ಪೀಣ್ಯದಲ್ಲಿ ಪೊಲೀಸರ ವಶ ಆಗ್ತಾನೆ. ಪೀಣ್ಯದಲ್ಲಿ ಪೊಲೀಸರ ವಶ ಆದ ನಂತರ ಮತ್ತೆ 24 ಗಂಟೆಯ ಒಳಗಡೆನೆ ಈತ ಎಸ್ಕೇಪ್ ಆಗುವಂಥದ್ದು. ನಂತರ 1998ರಲ್ಲಿ ಜಯಶ್ರೀ ಎನ್ನುವಂತಹ ಹುಡುಗಿ ಪೀಣ್ಯದಲ್ಲಿ ಈತ ಭೋಗಿಸಿ ಕೊಲೆಯನ್ನ ಮಾಡ್ತಾನೆ. ಆಗ ಏನ್ ಮಾಡ್ತಾರೆ ಅಂದ್ರೆ, ಆಕೆಯ ಮಗ ಸ್ಕೂಲ್ನಿಂದ ಹೋಗಿ ಬಂದಿರ್ತಾನೆ. ಆತನೂ ಕೂಡ ಈ ದೃಶ್ಯವನ್ನ ನೋಡಿರ್ತಾನೆ. ಆದರೆ ಚಿಕ್ಕ ಹುಡುಗ ಆಗಿರೋದ್ರಿಂದ ಅಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ವಿಚಾರ ಅಷ್ಟಕ್ಕೊಂದು ಆತನಿಗೆ ಗೊತ್ತಿರುವುದಿಲ್ಲ, ಆತನಿಗೆ ತಿಳುವಳಿಕೆ ಇರುವುದಿಲ್ಲ. ಆತನಿಗೆ ಈ ವಿಕೃತ ಕಾಮಿ ಉಮೇಶ್ ರೆಡ್ಡಿ ಏನ್ ಹೇಳ್ತಾನಂದ್ರೆ, ಅಮ್ಮನಿಗೆ ದೆವ್ವ ಹಿಡಿತಿದೆ, ನಾನು ಡಾಕ್ಟರನ್ನ ಕರೆದುಕೊಂಡು ಬರ್ತೇನೆ ಅಂತೇಳಿ ಮಹಡಿಯಿಂದ ಈತ ಜಿಗಿದಾಗ ಅಲ್ಲಿರ್ತಕ್ಕಂತಹ ಜನರು ಈತನನ್ನ ಹಿಡಿತಾರೆ.
ಆವಾಗ ಆತನಲ್ಲಿ ಇದ್ದಿರ್ತಕ್ಕಂಥದ್ದು ಏನಂದ್ರೆ, ಮಹಿಳೆಯರ ಒಳ ಉಡುಪುಗಳನ್ನ ಈತ ಬ್ಯಾಗ್ನಲ್ಲಿ ಹಾಕೊಂಡಿರ್ತಾನೆ. ಆತನ ಕೈಯಲ್ಲಿ ಕೂಡ ಇನ್ನ ಒಳ ಉಡುಪುಗಳು ಇರ್ತವೆ. ಈತ ಸೈಕೋ, ಒಬ್ಬ ಸೈಕಿಸ್ಟ್, ಈತ ಸೈಕೋ ಎನ್ನುವಂತಹದ್ದು ಕಂಡು ಬರ್ತಾ ಇದೆ. ಈತ ಬ್ಯಾಗ್ನಲ್ಲಿ ಎಲ್ಲವನ್ನೂ ಕೂಡ ಸಂಗ್ರಹ ಮಾಡಿ ಹಾಗೆ ಇಟ್ಕೊಂಡಿರ್ತಾನೆ. ಈತ ಅರೆಸ್ಟ್ ಆಗ್ತಾನೆ. 1999ರಲ್ಲಿ ಹಿರೇಕೆರೂರಿನಲ್ಲಿ ಮತ್ತೆ ಎಸ್ಕೇಪ್ ಆಗಿ ಮತ್ತೆ ಅರೆಸ್ಟ್ ಆಗ್ತಾನೆ ಎನ್ನುವಂಥದ್ದು. ನಂತರ 2002ರಲ್ಲಿ ಶೌಚಾಲಯಕ್ಕೆ ಹೋಗಿ ಬರ್ತೇನೆ ಎನ್ನುವಂತಹ ನೆಪದಲ್ಲಿ ಬೇಡಿಯನ್ನ ಬಿಚ್ಚಿಕೊಂಡು ಹೋಗಿ ಅದೇ ಗ್ಯಾಪ್ನಲ್ಲಿ ಈತ ಎಸ್ಕೇಪ್ ಆಗ್ತಾನೆ. ಈ ಪೊಲೀಸರ ಒಂದು ಜವಾಬ್ದಾರಿತನ ಇಲ್ಲದೆ ಇರುವಂತಹದ್ದು ಮತ್ತೆ ಇನ್ನುಳಿಕಿದ ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ಕಾರಣ ಪೊಲೀಸರು ಕೂಡ ಆಗ್ತಾರೆ ಎನ್ನುವಂಥದ್ದು. ಮತ್ತೆ 3 ಹೆಣ್ಣು ಮಕ್ಕಳನ್ನ ರೇಪ್ ಮತ್ತು ಮರ್ಡರ್ ಮಾಡಿ ಭೋಗಿಸಿ ಮತ್ತೆ ಒಳ ಉಡುಪುಗಳನ್ನ ಬ್ಯಾಗ್ನಲ್ಲಿ ತುಂಬಿಕೊಂಡು ಹೋಗ್ತಾನೆ ಎನ್ನುವಂತಹ ವಿಚಾರ. ನಂತರ ಪುಣೆಯ ಹೋಟೆಲ್ನಲ್ಲಿ ಈತ ಕೆಲಸವನ್ನು ಮಾಡ್ತಾ ಇರ್ತಾನೆ. ಅದಾದ ನಂತರ ಬೆಂಗಳೂರಿನ ಯಶವಂತಪುರದಲ್ಲಿ ಈತ ಕಟಿಂಗ್ ಶಾಪ್ಗೆಂದು ಬಂದಿರ್ತಾನೆ. ಕಟಿಂಗ್ ಶಾಪ್ಗೆ ಅಂತ ಬಂದಂತಹ ಸಂದರ್ಭದಲ್ಲಿ ಆಟೋ ಚಾಲಕ ಈತನನ್ನ ಗುರುತು ಹಿಡಿತಾನೆ. ಯಾಕೆ ಅಂತಂದ್ರೆ ಅಷ್ಟೊತ್ತಿಗಾಗಲೇ ಪೇಪರ್ನಲ್ಲಿ ಈತನ ಮಾಹಿತಿ ಎಲ್ಲವೂ ಕೂಡ ಹರಿದಾಡ್ತಾ ಇರುತ್ತೆ. ಆಗ ಆಟೋ ಚಾಲಕ ಏನ್ ಮಾಡ್ತಾನೆ, ಈತನನ್ನ ಕಂಡು ಹಿಡಿದು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಮಾಹಿತಿಯನ್ನ ಕೊಟ್ಟು ಅರೆಸ್ಟ್ ಆಗ್ತಾರೆ. ಆ ಆಟೋ ಡ್ರೈವರ್ಗೆ 20,000 ರೂಪಾಯಿ ರಿವಾರ್ಡ್ ಅನ್ನು ಕೂಡ ಕೊಡಲಾಗುತ್ತದೆ. 2006ರಲ್ಲಿ ಬೆಂಗಳೂರಿನ ಫಾಸ್ಟ್ಯಾಗ್ ಕೋರ್ಟ್ನಲ್ಲಿ ಈತನಿಗೆ ಗಲ್ಲು ಶಿಕ್ಷೆ ಆಗುತ್ತದೆ. ಹೈಕೋರ್ಟು ಕೂಡಾಗಿನ ಆ ಗಲ್ಲು ಶಿಕ್ಷೆಯನ್ನ ಒಪ್ಪುತ್ತದೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅದೇ ಆದೇಶವನ್ನ ಎತ್ತಿ ಹಿಡಿಯುತ್ತದೆ. ಆದರೆ 2022ರಲ್ಲಿ ಜೀವಾವಧಿ ಶಿಕ್ಷೆಗೆ ಆತನಿಗೆ ಮರಳುತ್ತದೆ. ಗಲ್ಲು ಶಿಕ್ಷೆಯಿಂದ ಜೀವಾವಧಿ ಶಿಕ್ಷೆಗೆ ಮರಳುತ್ತದೆ. ಅದು ಹೇಗೆ ಅಂತಂದ್ರೆ, ಈತನಿಗೆ ಲಾಯರ್ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮಾನಸಿಕ ಹಿಂಸೆಯನ್ನು ಈತ ಅನುಭವಿಸ್ತಾ ಇದ್ದಾನೆ ಎನ್ನುವಂತಹ ವಿಷಯವನ್ನ ಇಟ್ಟುಕೊಂಡು ಈತ ಕೆಲವೊಂದು ವರ್ಷಾನುಗಟ್ಟಲೆ ಈತ ಒಬ್ಬ ಸಿಂಗಲ್ ಸೆಲ್ಲಲ್ಲಿ ಈತ ಮಾನಸಿಕವಾಗಿ ಹಿಂಸೆ ಅನುಭವಿಸಿರ್ತಾನೆ. ಅದನ್ನ ಇಟ್ಟುಕೊಂಡು ಯಾವುದೋ ಒಂದು ಕೇಸ್ ಆಧಾರದ ಮೇಲೆ ಈತನಿಗೆ ಗಲ್ಲು ಶಿಕ್ಷೆಯಿಂದ ಜೀವಾವಧಿ ಶಿಕ್ಷೆಗೆ ಒಳಪಡುತ್ತಾನೆ ಎನ್ನುವಂಥದ್ದು. ಬೆಳಗಾವಿ ಹಿಂಡಲಗಾ ಜೈಲಿನಿಂದ ಈತ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಾನೆ. ಆದರೆ ಈಗ ನೋಡಿದರೆ ಅಂತಹ ವಿಕೃತ ಕಾಮಿ ಉಮೇಶ್ ರೆಡ್ಡಿಗೂ ಮತ್ತು ಉಗ್ರರಿಗೂ ಕೂಡಾಗಿನ ಇವರು ಎಂಜಲು ಕಾಸಿಗೆ ಎಂಜಲು ನಾಯಿಯ ತುಟಿ ನೆಕ್ಕುವ ಇವರು ಅವರಿಗೂ ಕೂಡಾಗಿನ ಮೊಬೈಲ್ಗಳನ್ನ, ಟಿವಿಗಳನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿಯೇ ಸರಿ ಎನ್ನುವಂಥದ್ದು. ಬಂಧುಗಳೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ನಾವು ಕೇಳ್ಕೊಳ್ತೀನಿ. ಧನ್ಯವಾದಗಳು.